ಜಾತಿ ಗಣತಿ ವರದಿ ಜಾರಿ ಮಾಡಲೇಬೇಕು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಮಾಜಿ ಅಧ್ಯಕ್ಷ ಕಾಂತರಾಜು ಹೇಳಿಕೆ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗದ ಆಯೋಗದ ಮಾಜಿ ಅಧ್ಯಕ್ಷ ಕಾಂತರಾಜು ವರದಿ ಜಾರಿಗೆ ಸಿದ್ದರಾಮಯ್ಯನವರು ಧೈರ್ಯ ತೋರಿಸಿದ್ದಾರೆ. ಅವಕಾಶ ವಂಚಿತರಿಗೆ ಜಾತಿ ಗಣತಿಯಿಂದ ಅನುಕೂಲ ಆಗುತ್ತೆ. ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರ ಜೊತೆಗೆ ಈ ವರದಿಯನ್ನು ಸಿದ್ಧಪಡಿಸಿದಂಥವ್ರು, ಇದರ ಅಂಕಿಅಂಶಗಳನ್ನು ಕಲೆ ಹಾಕಿದಂಥವ್ರು ಕಾಂತರಾಜು ಸರ್ ನಮ್ಮ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಸರ್, ಬಹಳ ದಿನಗಳ ಬಳಿಕ ಇವತ್ತು ಕ್ಯಾಬಿನೆಟ್ಗೆ ವಿಷಯ ವಿಷಯ ಬರ್ತಾ ಇದೆ, ಜಾತಿ ಗಣತಿ ವಿಚಾರ. ತುಂಬ ಜನ ಟೀಕೆ ಮಾಡಿದ್ದಾರೆ, ತುಂಬ ಜನ ಸರಿ ಇದೆ ಅಂತ ಹೇಳಿದ್ದಾರೆ, ತುಂಬ ಜನ ಅವೈಜ್ಞಾನಿಕ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಇದೆಲ್ಲದರ ನಡುವೆ ಅದು ಕ್ಯಾಬಿನೆಟ್ಟಿಗೆ ಬರ್ತಾ ಇರೋದ್ರಿಂದ ತಮ್ಮ ನಿರೀಕ್ಷೆ ಏನಿದೆ ಸರ್ ಸರ್ಕಾರದಿಂದ?
ಸ ಮೊದಲನೇದಾಗಿ ಇವತ್ತು ಸರ್ಕಾರದ ಗಮನಕ್ಕೆ ಬಂದು ಬಂದಿದೆ, ಕ್ಯಾಬಿನೆಟ್ ಮುಂದೆ ಬರ್ತಾ ಇದೆ ಅಂತಂದ ಸಂದರ್ಭದಲ್ಲಿ ನಾನು ಅದನ್ನು ಸ್ವಾಗತಿಸ್ತೇನೆ. ತುಂಬ ಸಂತೋಷ ಕೂಡ ಆಗಿದೆ. ಯಾಕೆಂತ ಹೇಳಿದರೆ ಅದು ಜನನೂ ಭಾಳ ನಿರೀಕ್ಷೆ ಮಾಡಿರೋದು ಅಷ್ಟೇ ಅಂತಲ್ಲ, ಅದು ಭಾಳ ಉಪಯುಕ್ತವಾಗಿರ್ತಕ್ಕಂಥ ಒಂದು ಪ್ರಯತ್ನ. ಕಾರಣ ಇಷ್ಟೇ, ಸಾವಿರದ ಒಂಬೈನೂರ ಮೂವತ್ತೊಂದರ ನಂತರ ಅಂಥ ಒಂದು ಸಮೀಕ್ಷೆ ರಾಷ್ಟ್ರ ಮಟ್ಟದಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಇದು ನಡೆದಿಲ್ಲ. ಆದ್ದರಿಂದ ಹೆಚ್ಚಿನ ಒಂದು ವಿವರಗಳು ಬರ್ತಕ್ಕಂಥ ವರದಿಯಾಗಿರೋದ್ರಿಂದ, ಆಮೇಲೆ ರಾಜ್ಯಾದ್ಯಂತ ಮನೆ ಮನೆಗೂ ಮಾಡಿರ್ತಕ್ಕಂಥ ಇದು ಪ್ರಯತ್ನ ಆಗಿರೋದ್ರಿಂದ ಅದು ಭಾಳ ಉಪಯೋಗಕಾರಿ. ಅದನ್ನು ಜಾರಿಗೆ ಕೊಡಬೇಕು. ಅದನ್ನು ಆ ದೃಷ್ಟಿಯಿಂದ ಇವತ್ತು ಸರ್ಕಾರ ತೀರ್ಮಾನ ಮಾಡ್ತಾ ಇದೆ ಅಂತಕ್ಕಂಥದ್ದು ಕೇಳಿ ತುಂಬ ಸಂತೋಷ ಆಗಿದೆ.
ಸಿದ್ದರಾಮಯ್ಯನವರಿಗೆ ಆ ಒಂದು ಸಾಮರ್ಥ್ಯ, ಶಕ್ತಿ ಇದೆ ಅನ್ಸುತ್ತೆ. ಯಾಕಂದರೆ ಇದು ಕ್ಯಾಬಿನೆಟ್ಗೆ ಹಿಂದೆ ಬರಬೇಕಾಗಿ ಜನವರಿಯಲ್ಲೇ ಬರಬೇಕಾಗಿತ್ತು. ಅವಾಗ ಕ್ಯಾಬಿನೆಟ್ ಅಜೆಂಡಾದಲ್ಲಿ ಇಟ್ಟದ್ದು ಪೋಸ್ಟ್ಪೋನ್ ಆಯಿತು. ಸಾಕಷ್ಟು ಒತ್ತಡ ಒತ್ತಡಗಳಿದ್ದಾವೆ. ಒಕ್ಕಲಿಗರು ಮತ್ತು ಲಿಂಗಾಯತ ಸಚಿವರು ಸಹಿ ಹಾಕಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆ ಒಂದು ಧೈರ್ಯ ಸಾಮರ್ಥ್ಯವನ್ನು ತೋರಿಸ್ತಾರೆ ಅಂತ ಅನ್ಸತ್ತಾ?
ಖಂಡಿತವಾಗೂ ಇದೆ. ಯಾಕೆಂತ ಹೇಳಿದರೆ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಆ ದಿಕ್ಕಿನಲ್ಲಿ ಆಲೋಚನೆ ಮಾಡಿ ಅಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಅದಕ್ಕೂ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಆಮೇಲೆ ಯಾರು ಇಲ್ಲಿಯವರೆಗೆ ಅವಕಾ ಉತ್ತಮವಾಗಿರ್ತಕ್ಕಂಥ ಅವಕಾಶಗಳಿಂದ ವಂಚಿತರಾಗಿದ್ದಾರೋ, ಸಂವಿಧಾನದ ಸವಲತ್ತುಗಳಿಂದ ವಂಚಿತರಾಗಿದ್ದಾರೋ ಅಂಥವ್ರಿಗೆ ಕೊಡಬೇಕಂತಕ್ಕಂಥ ದೃಷ್ಟಿಯಿಂದ ಪ್ರಯತ್ನ ಮಾಡಿ ಮಾಡಿರ್ತಕ್ಕಂಥದ್ದು.
ಹ್ಮ್
ಅವ್ರು ಹಿಂದೆಯೇ ಒಂದು ಸಾರಿ ಮಾಡಿದ್ರು ಆ ಪ್ರಯತ್ನ. ಅವಾಗ ಯಾವುದೋ ಒಂದು ಕಾರಣಕ್ಕೆ ಎರಡು ಸಾವಿರದ ಇಸ್ವಿ ಟೈಮ್ನಲ್ಲಿ ಅದಕ್ಕಿಂತ ಹಿಂದೆಯೇ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವಾಗ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಈಗ ಮುಖ್ಯಮಂತ್ರಿ ಆದಮೇಲೆ ಮಾಡಿಸಿದ್ದಾರೆ. ಅದು ನನಗಂತೂ ತುಂಬ ಭರವಸೆ ಇದೆ.
ಹ್ಮ್ ಹ್ಮ್
ಅದು ಯಾಕೆ ಅಂತ ಹೇಳಿದರೆ ಅವರು ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿರ್ತಕ್ಕಂಥವ್ರು. ಆದ್ದರಿಂದ ಯಾವತ್ತೂ ಕೂಡ ದಾರಿ ತಪ್ಪಿ ಹೋಗೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವರು ಅವರೇ ಮಾಡಿರ್ತಕ್ಕಂಥ ಇದು ಪ್ರಯತ್ನ, ಇದರ ಪ್ರಯೋಜನ ಏನು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ.
ಇದು ನಿಜವಾಗ್ಲೂ ಅವೈಜ್ಞಾನಿಕವಾಗಿದೆಯಾ?
ಇಲ್ಲ, ಇದು ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಕ್ರಮ ಏನಿದೆ ಅದನ್ನೆಲ್ಲ ನಾವು ವಹಿಸಿರ್ತಕ್ಕಂಥದ್ದು. ಆದ್ದರಿಂದ ಈಗ ಅವರು ನಮ್ಮ ಮನೆಗೆ ಬಂದಿಲ್ಲ ಅಂತಕ್ಕಂಥವ್ರು ನನಗೂ ಹೇಳಿದ್ದಾರೆ. ಈಗ ಈ ಈ ಸಂದರ್ಭದಲ್ಲಿ ನಾನು ಅವ್ರ ಮನೆಗೆ ಹೋಗಿದ್ದಾರೆ ಇಲ್ಲ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕಾಗೋದಿಲ್ಲ. ಅದು ಗಣತಿದಾರಿಗೆ ಗೊತ್ತು. ಆಮೇಲೆ ಅದು ಹೋಗಿದ್ದಾರೆ ಇಲ್ಲ ಅಂತಕ್ಕಂಥದ್ದು ರೆಕಾರ್ಡ್ ಇದೆ, ಆ ರೆಕಾರ್ಡ್ ನೋಡಿ ತೀರ್ಮಾನ ಮಾಡಬೇಕು ಅಷ್ಟೇ. ಆಗಲಿ, ನನಗೆ ತಿಳಿದ ಮಟ್ಟಿಗೆ ಭಾಳ ಜನ ಭಾಳ ಉತ್ಸಾಹದಿಂದ ಭಾಗಿಗಳಾಗಿದ್ದಾರೆ. ಕೆಲವು ನಗರ ಪ್ರದೇಶದಲ್ಲಿ ಅಲ್ಲೂ ಇಲ್ಲೂ ಈ ಸಮಸ್ಯೆಗಳು ಸಹಜವಾಗಿ ಎಲ್ಲ ಕಡೆಯೂ ಇದೆ. ಅಂಥ ಸಮಸ್ಯೆಗಳು ಬಿಟ್ಟರೆ ನನ್ನ ಪ್ರಕಾರ ಎಲ್ಲ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ.
ಕ್ಯಾಮರಾಮನ್ ಮಹೇಶ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.